Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಮಂಗಳವಾರ, ಗಂಟೆ ಆರು ಇಪ್ಪತ್ತಾಯ್ತು. ಈಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದಮೇಲೆ ಇದೆ ಮೊದಲನೇ ಬ್ಲಾಗು. ಗ್ಯಾಸ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅಂದರೆ ಸ್ಟವ್ ಹತ್ರ ಸ್ವಲ್ಪ ಲೀಕೇಜ್ ಆಗ್ತಾಯಿದೆ. ಸ್ಟವ್ ಬೇರೆ ಸರಿ ಇರಲಿಲ್ಲ, ಅದನ್ನು ಸರ್ವಿಸಿಗೆ ಕೊಡೋಣ ಅಂತ ಎತ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನನ್ನ ಹಸ್ಬೆಂಡಿಗೆ ಬಂದರು ಮನೆಗೆ, ಈ ಸಿ ಸರ್ವಿಸಿಗೆ ಕೊಡಬೇಕು ಅಂತೇಳಿ. ಇವತ್ತು ನಾನು ಇಂಡಕ್ಷನ್ ಸ್ಟವಲ್ಲೇ ಸ್ವಲ್ಪ ಬೆಳಗ್ಗೆ ಟೊಮೆಟೊ ಬಾತ್ ಮಾಡ್ಕೊಂಡು ತಿಂದಿದ್ದಾಯಿತು. ಓಕೆ, ಈಗ ಹೋಗಿ ಫಸ್ಟು ಸ್ಟವ್ನ ರಿಪೇರಿ ಮಾಡಿಸ್ಕೊಂಡು ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಈ ವಿಡಿಯೋ ಹತ್ತು ದಿನ ಹನ್ನೆರಡು ದಿನ ಆಗಿದೆ. ಅಂದರೆ ಮಂಗಳವಾರ ನಾವು ಬಂದಿದ್ದು, ಭಾನುವಾರ ಫಿಫ್ಟೀನ್ ಡೇಸ್ ಬ್ಯಾಕ್ ಭಾನುವಾರ ಬಂದಿದ್ದು. ಭಾನುವಾರ ಇನ್ನೇನು ಅಲ್ಲೇ ಊಟ ಮಾಡ್ಕೊಂಬಂದಿದ್ವಿ. ಸೋಮವಾರ ಬೆಳಗ್ಗೆ ನಾನು ಗ್ಯಾಸ್ ಆನ್ ಮಾಡಿದೆ. ಸೋಮವಾರ ಬೆಳಗ್ಗೆ ಗ್ಯಾಸ್ ಆನ್ ಮಾಡಿದಾಗ ವಿಪರೀತ ಸ್ಮೆಲ್ ಬಂದ್ಬಿಡ್ತು, ಭಯ ಆಗ್ಬಿಡ್ತು, ಏನು ಇಷ್ಟೊಂದು ಸ್ಮೆಲ್ ಬರ್ತಾಯಿದೆ ಅಂತೇಳಿ. ಸರಿ ಅಂತೇಳ್ಬಿಟ್ಟು ಸಿಲಿಂಡ್ರ್ ಏನಾದರೂ ಅಲ್ಲಿ ಇದು ಹೋಗಿರುತ್ತಲ್ವ, ಅಂದರೆ ಒಂದು ಒಳಗಡೆ ಒಂದು ರಬ್ಬರ್ ಥರ ಇರುತ್ತಲ್ವ, ಅದು ಹೋಗಿರುತ್ತೆ ಅಂತೇಳಿ ಅದನ್ನು ಕೂಡ ನನ್ನ ಹಸ್ಬೆಂಡ್ ಚೇಂಜ್ ಮಾಡಿದರು. ಆಮೇಲೆ ಕೂಡ ಅದೇ ಥರ ಆಗ್ತಾಯಿತ್ತು. ಸರಿ ಅಂತ ನೋಡಿ ಚೆಕ್ ಮಾಡಿದಾಗ ಸ್ಟವ್ ಹತ್ರನೇ ಸ್ಮೆಲ್ ಬರ್ತಾಯಿತ್ತು. ಹಂಗಾಗಿ ಸರ್ವಿಸ್ ಮಾಡ್ಸೋಣ ಅಂತ ತೊಗೊಂಡೋಗ್ತಾರೆ. ಅದು ರೆಗ್ಯುಲೇಟ್ರ್ ಬಿಚ್ಚಿದ್ರು ನನ್ನ ಹಸ್ಬೆಂಡು, ಬಟ್ ಈ ಕಡೆ ರೆಗ್ಯುಲೇಟ್ರ್ ಬಿಚ್ಚೋಕ್ಕೆ ಟ್ರೈ ಮಾಡಿದರೂ ಕೂಡ ಅದು ಓಪನ್ ಆಗಲಿಲ್ಲ. ಸರಿ ಅಲ್ಲೇ ಶಾಪಿಗೆ ತೊಗೊಂಡೋಗ್ತೀವಲ್ವ, ಅವ್ರ ಹತ್ರನೇ ಬಿಚ್ಚಿಸಿ ಬೇರೆ ಪೈಪ್ ಹಾಕ್ಸ್ಬಿಡೋಣ ಅಂತೇಳಿ ಅದನ್ನು ಸಮೇತ ತನು ಬ್ಯಾಗಿಗೆ ತುಂಬ್ಕೋತಾ ಇದ್ದಾಳೆ. ಬ್ಯಾಗು ತೊಗೊಂಡೆ, ಸ್ವಲ್ಪ ತರಕಾರಿ ಎಲ್ಲ ತೊಗೋಬೇಕು ಅಂತೇಳಿ ಬ್ಯಾಗ್ ಕೂಡ ತೊಗೊಂಡೆ. ಊರಿಗೆ ಹೋಗಿದ್ರಿಂದ ಸ್ವಲ್ಪ ಅಷ್ಟೊಂದೇನು ತರಕಾರಿ, ಟೊಮೆಟೊ, ಈರುಳ್ಳಿ ಎಲ್ಲ ಸ್ಟಾಕ್ ಇಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಸೋಮವಾರ ಬೆಳಗ್ಗೆ ಒಂಚೂರು ಸಾಂಬಾರೆಲ್ಲ ಮಾಡಿಕೊಂಡು ತಿಂದಿದ್ದಾಗಿತ್ತು. ಹಾಗೆಯೇ ಊರಿಗೆ ಹೋಗಿ ಐದಾರು ದಿನ ಬಂದಿಲ್ಲ ಅಲ್ವಾ, ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ. ನಂಗೆ ನೆಲ್ಲಿಕಾಯಿ ಗಿಡ, ತುಳಸಿ ಗಿಡ ಎಲ್ಲ ಒಣಗೋಗಿದೆ, ಸಖತ್ ಬೇಜಾರಾಯಿತು. ನಾನು ಯಾರಿಗೂ ಕೂಡ ನೀರು ಹಾಕಿ ಅಂತ ಹೇಳಿಲ್ಲ, ಅಂದರೆ ನಾನು ಬೇಗ ಬಂದ್ಬಿಡೋಣ ಒನ್ ಡೇ ಟೂ ಡೇಗೆಲ್ಲ ಅಂತ ಅಂದ್ಕೊಂಡು ಹೋದೆ. ಬಟ್ ಈಗ ನೀರಿನ ಸಮಸ್ಯೆ ಬೇರೆ ಇದೆ, ಇನ್ನು ಬೇರೆಯವ್ರಿಗೆಲ್ಲ ಹಿಂಗೆ ನೀರು ಹಾಕಿ ನೀರು ಹಾಕಿ ಅಂತ ಹೇಳೋಣ ಅಂತೇಳಿ ಸುಮ್ಮನೆ ಬಂದಿದ್ದಾಯಿತು, ಒಣ್ಕೊಂಡು ಹೋಗಿದೆ. ಆಮೇಲೆ ಈಗ ನಾವು ಗ್ಯಾಸ್ ಸ್ಟವ್ ರಿಪೇರಿ ಮಾಡೋ ಅಂಗಡಿ ಹತ್ರ ಹೋದ್ವಿ. ಅಲ್ಲೋಗಿ ಕೇಳಿದರೆ ಒಬ್ಬರು ಟೂ ಡೇಸ್ ಆಗುತ್ತೆ, ಬೇರೆಯವ್ರ ಕೈಲಿ ಕೊಟ್ಟು ರಿಪೇರಿ ಮಾಡಿಸ್ಬೇಕು ಅಂತಂದರು. ಇನ್ನೊಂದು ಕಡೆ ಶಾಪಲ್ಲಿ ಹೋಗಿ ಕೇಳಿದ್ವಿ, ಅಲ್ಲಿ ನಮ್ಮ ತಂದೆ ಬರಬೇಕು, ಅವ್ರು ಬಂದು ಚೆಕ್ ಮಾಡಿ ಹೇಳ್ತಾರೆ ಅಂತಂದರು. ಇಲ್ಲಿ ಇಟ್ಟೋಗಿ ಬೇಕಾದರೆ ಅಂತಂದರು. ಸರಿ ಗ್ಯಾಸ್ ಸ್ಟವ್ವು ರೆಗ್ಯುಲೇಟ್ರು ಎಲ್ಲದೂ ತೊಗೊಂಡೋಗಿ ಅಲ್ಲಿ ಇಟ್ಟು ಫಸ್ಟು ತರಕಾರಿಗಳನ್ನೆಲ್ಲ ತೊಗೊಬಿಡೋಣ ಅಂತ ಬಂದಿದ್ದೀವಿ. ಆಲ್ರೆಡಿ ನಾವು ಮನೆಯಿಂದ ಬಿಟ್ಟಾಗಲೇ ಆರು ಇಪ್ಪತ್ತಾಗಿತ್ತು, ಇವಾಗಲೇ ಏಳುವರೆ ಎಂಟು ಗಂಟೆನೇ ಆಗೋಯಿತು. ಎಂಟು ಗಂಟೆ ಅಷ್ಟೊತ್ತಿಗೆ ಈ ಎಳ್ಚನಹಳ್ಳಿ ಹತ್ರ ಸ್ವಲ್ಪ ತರಕಾರಿಗಳನ್ನೆಲ್ಲ ತೆಗೆದು ಬಿಡ್ತಾರೆ, ಅಂದರೆ ಲೇಟ್ ಆಗಿಬಿಡುತ್ತಲ್ವ ಎಲ್ಲ ಬೇಗ ಬೇಗ ಕೆಲಸಕ್ಕೆ. ಇದೊಂಥರ ಇಂಡಸ್ಟ್ರಿಯಲ್ ಏರಿಯಾ ಥರ ಇದೆ, ಅಲ್ಲಿ ಕೆಲಸ ಬಿಡೋದು ಐದು ಐದುವರೆಗೆಲ್ಲ ಬಿಟ್ಟಾಗ ಅವಾಗೆಲ್ಲ ರಶ್ ಇರುತ್ತೆ. ಆಮೇಲೆ ಆಮೇಲೆ ಸ್ವಲ್ಪ ಎಲ್ಲ ಖಾಲಿ ಆಗ್ತಾ ಬರುತ್ತಲ್ವ, ಹಂಗಾಗಿ ಒಂಚೂರು ಫ್ರೀ ಆಗಿತ್ತು. ಫಸ್ಟು ಈರುಳ್ಳಿ, ಟೊಮೆಟೊ, ಸೊಪ್ಪು, ಏನೆಲ್ಲ ಬೇಕು, ತರಕಾರಿ, ಹಣ್ಣು ಎಲ್ಲ ಸ್ವಲ್ಪ ತಗೊಂಡೆ ಮನೆಗೆ. ಇನ್ನು ಸ್ಟೌವ್ ಬೇರೆ ಇಲ್ಲ ನನಗೆ, ಇಂಡಕ್ಷನ್ ಸ್ಟೌವಲ್ಲಿ ಬೇರೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಹಿಂಸೆ ಅನ್ನಿಸ್ಬಿಡುತ್ತೆ. ಯಾಕಂದರೆ ಒಂದೊಂದೂ ಒಂದೊಂದು ಸತಿ ಒಂದೊಂದು ಸತಿ ಇಟ್ಟು ಮಾಡಬೇಕು. ಅದು ಅಲ್ಲದೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಇಂಡಕ್ಷನ್ ಸ್ಟವ್ ಆನ್ ಮಾಡಿದ್ರೆ ಆನೇ ಆಗೋಲ್ಲ, ಹಾಲಲ್ಲಿ ಒಂದು ಟೇಬಲ್ ಮೇಲೆ ಇಟ್ಟು ಮಾಡ್ಬೇಕು. ನಂಗೊಂಥರ ಹಿಂಸೆ ಆಗುತ್ತೆ, ಗ್ಯಾಸ್ ಸ್ಟವ್ವೇ ಸರಿ.
ಹಾಗೆ ಗ್ಯಾಸ್ ಸ್ಟವ್ ಜೊತೆಗೆ ಸ್ಟ್ಯಾಂಡು ಮತ್ತು ಇದು ಎಲ್ಲ ತೊಗೊಂಬಂದಿದ್ದೆ. ಯಾಕಂದರೆ ಅದೇನಾದರೂ ಸರಿ ಹೋಗಲ್ಲ ಅಂತಂದರೆ ಬೇರೆ ಸ್ಟವ್ನೇ ತಗೋ ಅಂತ ನನ್ನ ಹಸ್ಬೆಂಡ್ ಅಂದರು. ಅಂದರೆ ಬೇರೆ ಯಾವುದಾದ್ರೂ ತಗೋ ನೋಡಿ ಅಂತಂದರು. ನನಗೇನು ಅನ್ನಿಸ್ತಾ ಇತ್ತು ಅಂದರೆ ತಗೊಳ್ಳೋದೇ ಉಂಟು, ಒಂದು ಒಳ್ಳೆಯದೇ ತಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ, ಫಸ್ಟ್ ನೋಡೋಣ, ರಿಪೇರಿ ಮಾಡೋದಕ್ಕೆ ಕೊಡೋಣ, ಅವ್ರು ಏನು ಹೇಳ್ತಾರೆ, ಸರಿ ಆಗುತ್ತೆ ಅಂದರೆ ಇದನ್ನೇ ಈಗ ಯೂಸ್ ಮಾಡ್ಕೊಳ್ಳೋಣ, ಈಗ ಸ್ಟವ್ಗೆಲ್ಲ ಅಮೌಂಟ್ ಹಾಕೋದು ಬೇಡ ಅಂತಲೇ ಯೋಚನೆ ಮಾಡಿದೆ. ಬಟ್ ಏನಾಯ್ತು ಅಂದರೆ ಆ ಸ್ಟವ್ವು ರಿಪೇರಿ ಮಾಡೋರು ಏಳ್ನೂರು ರೂಪಾಯಿ ಕೇಳಿದರು. ಹಂಗಾಗಿ ಏಳ್ನೂರು ರೂಪಾಯಿ ಕೇಳಿದ್ರಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಆಮೇಲೆ ಹೋಗಿ ಕೇಳಿದಾಗ ಏಳ್ನೂರು ರೂಪಾಯಿ ಕೇಳ ಕೇಳಿದರು. ಇಲ್ಲೇ ಬಿಟ್ಟೋಗಿ ಒಂದು ಮಾಡಿ ನಾಳೆ ಕೊಡ್ತೀನಿ ಅಂತಂದರು. ಇವಾಗ ಅರ್ಜೆಂಟಿಗೆ ಅಡುಗೆ ಮಾಡೋದಕ್ಕೂ ಕೂಡ ಬೇಕಿತ್ತು. ಆಮೇಲೆ ಹಳೆ ಸ್ಟವ್ವಿಗೆ ಏಳ್ನೂರು ರೂಪಾಯಿ ಕೊಟ್ಬಿಟ್ಟು ಸರ್ವಿಸ್ ಮಾಡಿಸಿ ಎಲ್ಲ ಬರ್ನಲ್ಲು ಅದೇನು ಸೆಟ್ಟು ಅದೆಲ್ಲ ಚೇಂಜ್ ಮಾಡಿಸಿನೂ ಕೂಡ ಅಕಸ್ಮಾತ್ ಏನಾದರೂ ಅದು ಸರಿ ಹೋಗದೆ ಹೋದರೆ ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಆ ಸ್ಟವ್ನ ತೊಗೊಂಡು ಬಂದು ತೊಗೊಂಡು ಹಾಗೆಯೇ ಇಲ್ಲಿ ಒಂದು ಪ್ರೆಸ್ಟೀಜು ಅಂಗಡಿನೇ ಇದೆ, ಪ್ರೆಸ್ಟೀಜು ಇದಿದೆ, ಶಾಪ್ ಇದೆ. ಇಲ್ಲೆಲ್ಲ ಥರ ಸಿಗುತ್ತೆ, ಕುಕ್ಕರ್ಗಳು, ಮಿಕ್ಸಿ, ಗ್ಯಾಸ್ ಸ್ಟವ್ ಎಲ್ಲ ಸಿಗುತ್ತೆ. ಅಲ್ಲಿ ಬಂದ್ಬಿಟ್ಟು ಇವಾಗ ನಾವು ನೋಡಿದ್ವಿ, ಸ್ಟವ್ನೇ ತಗೊಬಿಡು ಅಂತಂದರು ನನ್ನ ಹಸ್ಬೆಂಡು. ತಗೊಳ್ಳೋದೇ ಉಂಟು, ನಾನು ಅದಕ್ಕೆ ಅಂದೆ ತಗೊಳ್ಳೋದೇ ಉಂಟು, ಚೆನ್ನಾಗಿರೋ ಕ್ವಾಲಿಟಿದೇ ತಗೊಬಿಡೋಣ ಅಂತಂದು ಕೊನೆಗೆ ಪ್ರೆಸ್ಟೀಜ್ ನೋಡಿ ಅಲ್ಲೇ ಗ್ರೀನ್ ಶೆಫ್ ಚೆನ್ನಾಗಿದೆ ಅಂತಂದ್ರು ಅವರು. ಗ್ಲಾಸ್ ಟಾಪ್ ತಗೋಬೇಕಂತ ಆಸೆ ಇತ್ತು ನನಗೆ, ಆದರೂ ನಾನು ನೋಡಿ ಆಮೇಲೆ ಯಾಕೋ ಇದು ನನಗೆ ಇಷ್ಟ ಆಯಿತು. ಸ್ಟೀಲ್ದು ಜಾಸ್ತಿ ಲಾಂಗ್ ಲೈಫು ಇರುತ್ತೆ ಸ್ಟೀಲ್ದಾದರೆ, ಗ್ಲಾಸ್ ಟಾಪ್ದಾದರೆ ಅದು ಸ್ವಲ್ಪ ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತೆಲ್ಲ ಯೋಚನೆ ಮಾಡಿ ಕೊನೆಗೆ ಈ ಸ್ಟೀಲ್ದನ್ನೇ ತೊಗೊಂಡೆ. ಗ್ರೀನ್ ಶೆಫಲ್ಲಿ ಈ ಜಂಬೋ ಬರ್ನಲ್ ಬರುತ್ತಲ್ಲ, ಮೂರ್ದು ಬರ್ನಲ್ ಇರುವಂಥದ್ದು ತೊಗೊಂಡಿದ್ದೀನಿ. ಮೂರು ಬರ್ನಲ್ಲು ಇರಬಾರ್ದು ಅಂತ ಕೆಲವ್ರು ಹೇಳಿರೋದು ಕೇಳಿದ್ದೀನಿ, ಆದರೂ ಕೂಡ ಮೂರು ಬರ್ನಲ್ ತೊಗೊಂಡಿದ್ದೀನಿ ನಾನು. ನಾಲ್ಕು ಬರ್ನಲ್ ತೊಗೋಬೇಕಂತ ಆಸೆ ಇತ್ತು. ನಮ್ದು ಏನಂತ ಹೇಳಿದ್ರೆ ಅಲ್ಲಿ ಸೆಲ್ಫು ಕಲ್ಲೇನಿದೆ ನೋಡಿ, ಅದು ನಮ್ಮದು ಚಿಕ್ಕ ಸೈಜ್ ಇದೆ. ತನು ಈಗ ಚೆಕ್ ಮಾಡೋಕ್ಕೆ ಹೋಗಿದ್ಲು, ಅದು ಇದು ಆಗುತ್ತೆ. ನಾಲ್ಕು ಬರ್ನಲ್ ತಂದರೆ ಅದು ಸೆಲ್ಫ್ ಕಲ್ ಮೇಲೆ ಕೂರೋದಿಲ್ಲ, ಚಿಕ್ಕದ ಚಿಕ್ಕದಿರೋದ್ರಿಂದ. ಹಂಗಾಗಿ ಮೂರು ಬರ್ನಲ್ದನ್ನೇ ನೋಡಿ ಇದನ್ನೇ ತೊಗೊಂಡಿದ್ದೀನಿ. ತುಂಬ ಜನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮನೇಲೂ ಮೂರು ಬರ್ನಲ್ದೆಲ್ಲ ಇಟ್ಟಿದ್ದಾರೆ, ಅವ್ರಿಗೇನು ಸಮಸ್ಯೆ ಅಂತ ಆಗಿಲ್ಲ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಏನೂ ಆಗಲ್ಲ ಅಂತ ನಾನು ಒಂದು ಧೈರ್ಯ ಮಾಡಿ ಮೂರು ಬರ್ನಲ್ದೇ ತೊಗೊಂಡಿದ್ದೀನಿ. ಹೊಸ ಪೈಪು ಎಲ್ಲ ತೊಗೊಂಡು ಬಂದು ನನ್ನ ಹಸ್ಬೆಂಡ್ ಈಗ ಅದನ್ನು ಫಿಟ್ ಮಾಡ್ತಿದ್ದಾರೆ. ಯಾಕಂದರೆ ಗ್ಯಾಸ್ ಅಂದರೆ ನಿಜವಾಗ್ಲೂ ನಾವು ಎಷ್ಟು ಸೇಫಾಗಿ ಅದನ್ನು ಮೇಂಟೈನ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಎಚ್ಚರಿಕೆಯಲ್ಲಿರಬೇಕು, ಒಂದೇ ಸಮ ಇರೋದಿಲ್ಲ ಅಲ್ವಾ. ಹಂಗಾಗಿ ನನಗೆ ಸ್ಟವ್ನೇ ಅತ್ಲಾಗಿ ಚೇಂಜ್ ಮಾಡಿದ್ದಾಯ್ತು. ಸುಮ್ಮನೆ ಏಳ್ನೂರು ರೂಪಾಯಿ ಕೊಟ್ಟು ಅದನ್ನ ರೆಡಿ ಮಾಡಿಸಿ, ಇದೇ ಅಂದರೆ ಮುಂಚೆ ಇತ್ತಲ್ವ ಅದೇ ಥರ ಸ್ಟವ್ ತೊಗೊಳೋದಾಗಿದ್ದರೆ ಆ ಸ್ಟವ್ ಹಾಕಿ ಅದ್ರ ಮೇಲೆ ಒಂದು ಸಾವಿರ ಕೊಟ್ಟಿದ್ರು ಕೂಡ ಆ ಥರ ಸ್ಟವ್ ಬಂದುಬಿಡೋದು.
ಬಟ್ ನಾನೇನು ಯೋಚನೆ ಮಾಡಿದೆ, ತಗೊಳ್ಳೋದುಂಟು ಚೆನ್ನಾಗಿರೋ ಕ್ವಾಲಿಟಿದು ತೊಗೋಬೇಕು ಅಂಥೇಳಿ ಆಸೆಪಟ್ಟೆ. ನಂಗೆ ಗ್ಲಾಸ್ ಟಾಪ್ದೇ ತೊಗೋಬೇಕು, ಪ್ರೆಸ್ಟೀಜಲ್ಲಿ ತೊಗೋಬೇಕು ಅಂತಲೇ ಆಸೆ ಇತ್ತು. ಕೊನೆಗೆ ಪ್ರೆಸ್ಟೀಜಲ್ಲಿ ಈ ಥರ ಸ್ಟೀಲ್ ಬರ್ನ ಸ್ಟೀಲ್ದು ಗ್ಲಾ ಟಾಪ್ ಬರುತ್ತಲ್ವ, ಆ ಥರದ್ದು ಸ್ಟೀಲ್ದು ಇರಲಿಲ್ಲ, ಗ್ಲಾಸ್ ಟಾಪ್ದೇ ಇತ್ತು. ಪ್ರೆಸ್ಟೀಜಲ್ಲಿ ಏಳು ಸಾವಿರ, ಮೂರು ಬರ್ನಲ್ದಕ್ಕೆಲ್ಲ ಏಳು ಸಾವಿರ, ಆರು ಸಾವಿರ ಆ ಥರ ಎಲ್ಲ ಇತ್ತು. ಇನ್ನು ಪ್ರೆಸ್ಟೀಜ್ ಆಫರ್ ಬಂದಾಗ ಕಡಿಮೆಗೆ ಸಿಗುತ್ತೆ, ಮೂರು ಸಾವಿರ, ಎರಡುವರೆ ಸಾವಿರ ರೂಪಾಯಿಗೆ ಆ ಥರದಕ್ಕೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಸರಿ ಇವಾಗ ಅರ್ಜೆಂಟಿಗೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಈ ಗ್ರೀನ್ ಶೆಫಲ್ಲೇ ತೊಗೊಂಡೆ. ಇದರ ಪ್ರೈಸ್ ಬಂದುಬಿಟ್ಟು ಕರೆಕ್ಟಾಗಿ ನಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಅವರು ಹಳೆ ಸ್ಟೌವನ್ನ ಹಾಕ್ಕೊಂಡು ಬೇಕಾದರೆ ಇದು ಹಾಕ್ಕೊಂಡ್ರು ಅಷ್ಟೇ ಮೂರು ಸಾವಿರದ ಎಂಟುನೂರು ಅಂತಂದರು. ಅದೇ ಸುಮ್ಮನೆ ಹಳೆ ಸ್ಟವ್ ಅಂತ ಹಾಕ್ಕಂತೀವಿ ಅಂತ ಹೇಳ್ತಾರೆ ಅಷ್ಟೇ ಫ್ರೆಂಡ್ಸ್ ನಾವು. ಆದರೆ ಅವ್ರು ಏನು ಬೆಲೆ ಹೇಳ್ತಾರೆ ಅದನ್ನೇ. ಅವ್ರು ಏನಂದರು, ನೀವು ಸ್ಟವ್ ಹಾಕ್ಲಿ ಹಾಕ್ದೇ ಇರಲಿ, ರಿಟರ್ನ್ ನೀವು ಇದ್ರ ಬೆಲೆ ಅಂತೂ ಇಷ್ಟೇ ಕೊಡಬೇಕು ಅಂತಂದರು. ಸರಿ, ಆನ್ಲೈನಲ್ಲಿ ಎಲ್ಲರ ಕಡೆ ನೋಡಿದ್ರೂ ಹೆಚ್ಚು ಕಮ್ಮಿ ಇಷ್ಟೇ ಇತ್ತು. ಏನಂದ್ರೆ ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ ನಾನು. ಆದರೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ತಕ್ಷಣ ಹೋಗಿ ನಾವು ರೆಡಿ ಮಾಡಿಸ್ಬೋದು ಶಾಪಲ್ಲಾದರೆ. ಆನ್ಲೈನಲ್ಲಿ ಮತ್ತೆ ಅದನ್ನ ರಿಟರ್ನ್ ಕಳಿಸಿ ಎಲ್ಲೋ ಒಂದು ವಾರ ಹತ್ತು ದಿವಸ ಯೂಸ್ ಮಾಡಿದ್ಮೇಲೆ ಮತ್ತೆ ರಿಟರ್ನ್ ಎಲ್ಲ ಕಳ್ಸೋದಕ್ಕೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಸರಿ ಹೋಗೋದಿಲ್ಲ. ಇದಾರೆ ಪ್ರೆಸ್ಟೀಜಿದು ಶಾಪ್ ಅಲ್ವಾ, ನಾನು ಇಂಡಕ್ಷನ್ ಸ್ಟವ್ವು ಎಲ್ಲ ಅಲ್ಲೇ ಅವ್ರ ಹತ್ರನೇ ತೊಗೊಂಬಂದಿದ್ದು. ಹಂಗಾಗಿ ಏನೂ ತೊಂದರೆ ಇಲ್ಲ. ಏನಾದ್ರು ಇದಾಯಿತು ಅಂದರೆ ನಿಯರು ಶಾಪ್ ಇದೆ, ಅಲ್ಲಿ ಹೋಗಿ ನಾವು ತೋರಿಸ್ಕೊಂಡು ಇದು ಮಾಡ್ಕೋಬೋದು ಅನ್ನೋ ಒಂದು ಇದ್ರ ಮೇಲೆ, ಧೈರ್ಯದ ಮೇಲೆ ಇದನ್ನು ತೊಗೊಂಬಂದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ನಾನು ಆಲ್ರೆಡಿ ಈಗ ತೊಗೊಂಬಂದು ಒಂದು ಹದಿನೈದು ದಿವಸ ಆಯ್ತಲ್ವ, ನಾನು ಹದಿನೈದು ದಿನದಿಂದ ಹದಿನೈದು ಆಗಿಲ್ಲ, ಹನ್ನೆರಡು ಹನ್ನೆರಡು ದಿನ ಆಯಿತು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಬರ್ನಲ್ಗಳು ಅಷ್ಟೇ, ಒಂದು ಜಂಬೋ ಬರ್ನಲ್ಲು, ಮಾಮೂಲಿ ಬರ್ನಲ್ಲು ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿ ಬೇಗ ಬೇಗ ಅಡುಗೆ ಆಗ್ತಾಯಿದೆ. ಖುಷಿ ಆಯಿತು ನನಗೆ ಸ್ಟವ್ ತೊಗೊಂಡಿದ್ದು. ಎಷ್ಟೋ ದಿನದ ಆಸೆ. ಏನಂದರೆ ಗ್ಲಾಸ್ ಟಾಪ್ ತಗೊಳ್ಳಿಲ್ಲ, ಗ್ಲಾಸ್ ಟಾಪು ಇಲ್ಲದೆ ಹೋದರೂ ಪರವಾಗಿಲ್ಲ, ಈ ರೀತಿ ಒಂದು ಮೂರು ಬರ್ನಲ್ದೇ ತೊಗೊಂಡಿದ್ದು ನಂಗೆ ಸಖತ್ ಖುಷಿ ಆಯಿತು. ನೋಡಿ ಸ್ವಲ್ಪ ದೊಡ್ಡ ಸೈಜ್ ಬೇರೆ ಆಯಿತು. ನಮ್ಮ ಮನೇದು ಇದು ಸೆಲ್ಫ್ ಕಲ್ಲು ತುಂಬ ಸಣ್ಣದಿದೆ ನೋಡಿ, ಒಂಚೂರು ಹೊರಗಡೆ ಬರುತ್ತೆ. ಏನಂದರೆ ಅವು ಲೆಗ್ಗಳು ಕರೆಕ್ಟಾಗಿ ಕೂರ್ತವೆ, ಒಂಚೂರು ಹೊರಗಡೆ ಬರುತ್ತೆ. ನನ್ನ ಹಸ್ಬೆಂಡು ಫಿಟ್ ಮಾಡ್ತಾ ಇದ್ದಾರೆ ನೀಟಾಗಿ, ಸ್ವಲ್ಪ ಹುಷಾರಾಗಿ ನೀಟಾಗಿ ಫಿಟ್ ಮಾಡಿ ಅಂತಂದೆ. ನೋಡಿ ಇವಾಗ ಗ್ಯಾಸ್ ಆನ್ ಮಾಡಿ ನೋಡ್ತಾ ಇದ್ದಾರೆ, ಚೆನ್ನಾಗಿ ಉರಿತಾ ಇದೆ ನೋಡಿ. ಇದು ನಾನು ನೆಕ್ಸ್ಟ್ ಡೇ ಪೂಜೆ ಮಾಡಿದ್ದು ಬೆಳಗ್ಗೆ. ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸ್ಟವ್ನ ಆನ್ ಮಾಡಿದ್ದೀವಿ. ಇದು ದೊಡ್ಡ ಬರ್ನಲ್, ಜಂಬೋ ಬರ್ನಲಲ್ಲಿ ಆನ್ ಮಾಡಿ ಅಲ್ಲಿ ಇವಾಗ ನಾನು ಸ್ವಲ್ಪ ಹಾಲನ್ನು ಇಟ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಫಸ್ಟ್ ಫಸ್ಟು ಯೂಸ್ ಮಾಡ್ತಾ ಇರೋದಲ್ವ ಹೊಸ ಸ್ಟವ್ವು, ಹಾಗಾಗಿ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬಿಟ್ಟು ಇನ್ನು ಉಳಿದಿರೋ ಅಡುಗೆಗಳನ್ನ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸಖತ್ ಖುಷಿ ಆಯಿತು. ಅಂದರೆ ಈ ಟೈಮಲ್ಲಿ ಬೇಡವಾಗಿತ್ತು ಅಂತ ಅನ್ನಿಸ್ತು. ಆವಾಗ ಕ್ಷಣಕ್ಕೆ ನಾನು ಯೋಚನೆ ಮಾಡಲ್ಲ, ಆಮೇಲೆ ಯೋಚನೆ ಮಾಡ್ತೀನಿ ತಗೊಂಡಾದಮೇಲೆ. ಸರಿ ತಗೊಂಡಿದ್ದು ಇನ್ನೇನು ಉಪಯೋಗಕ್ಕೆ ಬರೋ ಅಂಥ ವಸ್ತುನೇ ಅಲ್ವಾ ಅಂಥೇಳಿ ಸಮಾಧಾನ ಅದೇ. ನನ್ನ ಹಸ್ಬೆಂಡು ಬೇಡ ಬೇಡ ಅಂತ ಇರ್ತಾರೆ, ಆಮೇಲೆ ತಗೊಳ್ಳೋದಾದರೆ ತಗೋಬಿಡು, ತಗೊಳ್ಳೋದಾದರೆ ತಗೋಬಿಡು, ಮತ್ತು ಹಂಗೆ ಹಿಂಗೆ ಅನ್ಬೇಡ ಅಂತ ಅಂತಾರೆ. ಸರಿ ಸ್ವಲ್ಪ ಕಡಿಮೆದೇ ತಗೊಳ್ಳೋಣ ಅಂತ ಹೋಗ್ತಾ ಇರ್ತೀನಿ. ಆಮೇಲೆ ಏನಾಗುತ್ತೆ, ಅಯ್ಯೋ ತಗೊಳ್ಳೋದೇ ಉಂಟು, ಚೆನ್ನಾಗಿರೋದು ಕ್ವಾಲಿಟಿಯಾಗಿರೋದು ತೊಗೋಬೇಕು ಅಂತೇಳಿದ್ದು. ಇದಕ್ಕೆ ಅವರು ಕರೆಕ್ಟಾಗಿ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ತನಕ ಹೇಳಿದರು. ನಾನು ಹಳೆ ಸ್ಟವ್ ಹಾಕ್ತೀನಿ, ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಅವರು ಒಪ್ಪಲ್ಲ ಅನ್ನೋ ಹೊತ್ತಿಗೆ, ನೀವು ಹಳೆ ಸ್ಟವ್ ಕೊಡದೇ ಇದ್ದರೂ ಪರವಾಗಿಲ್ಲ ಅನ್ನೋ ಹೊತ್ತಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಬಿಟ್ಟು ಈ ಸ್ಟವ್ವನ್ನ ತೊಗೊಂಡಿರೋದು. ಹಾಗೆಯೇ ಇವತ್ತು ತಿಂಡಿಗೆ ತನು ಸ್ಕೂಲು ಬುಧವಾರ ಇವತ್ತು, ಇವತ್ತಿಂದ ಸ್ಕೂಲು ಇತ್ತು. ಹಂಗಾಗಿ ರೊಟ್ಟಿ ಮತ್ತು ಇದ್ರ ಪಲ್ಯ ಮಾಡಿದ್ದೀನಿ. ಅಂದರೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡಿದ್ದೀನಿ ಇವತ್ತು ನಾನು. ಸಾರಿ, ಇವತ್ತು ಸ್ಕೂಲ್ ಇರಲಿಲ್ಲ, ಅದನ್ನು ಮರ್ತೋಯ್ತು. ಗುರುವಾರದಿಂದ ಸ್ಕೂಲ್ ಇದ್ದಿದ್ದು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ಖುಷಿ ಆಗ್ತಾಯಿತ್ತು. ಮೂರು ಮೂರು ಒಲೆ ಇದೆ ಅಲ್ವಾ, ಸೊ ಒಂದರಲ್ಲಿ ಏನೋ ಒಂದು ಮಾಡ್ತಾಯಿದ್ರೆ ಇನ್ನೊಂದು ಏನಾದರೂ ಮಾಡ್ಬೋದು. ಯಾಕಂದರೆ ಅರ್ಜೆಂಟಿಗೆ ಬೆಳಗ್ಗೆ ಬೆಳಗ್ಗೆ ಮಾಡ್ತಾಯಿದ್ದಾಗ ಸ್ಟೌವಲ್ಲಿ ನನಗೆ ಒಂದೊಂದು ಸತಿ ಸಾಕಾಗೋದೇ ಇಲ್ಲ ಅನಿಸೋದು. ಈ ಥರ ಸ್ಟವ್ ತೊಗೊಂಡಿದ್ದು ಸಖತ್ ಖುಷಿ ಆಯಿತು. ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಸ್ಟವ್ ಹೇಗಿದೆ ಅಂತ ತಿಳಿಸಿ. ಗ್ರೀನ್ ಶೆಫ್ ಕೂಡ ಒಳ್ಳೆ ಕಂಪ್ನಿನೇ ಅಲ್ವಾ, ಹಂಗಾಗಿ ಧೈರ್ಯವಾಗಿ ಅದನ್ನು ತೊಗೊಂಡಿದ್ದೀನಿ. ಮಾತ್ರ ತುಂಬ ಹೆವಿಯಾಗಿದೆ, ಗೇಜ್ ಚೆನ್ನಾಗಿದೆ, ವೆಯ್ಟ್ ಆಗಿದೆ, ತುಂಬ ಗಟ್ಟಿಯಾಗಿದೆ ಸ್ಟವ್ವು, ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಹಾಗೆ ರೊಟ್ಟಿ ಮಾಮೂಲಿಯಾಗಿ ಅಕ್ಕಿ ರೊಟ್ಟಿ ಮಾಡೋದು, ಅದೇನು ನಾನು ಡೀಟೇಲಾಗಿ ನಿಮಗೆ ಪೂರ್ತಿಯಾಗಿ ವಿಡಿಯೋದಲ್ಲಿ ತೋರಿಸಿಲ್ಲ, ಆಲ್ರೆಡಿ ತುಂಬ ಸತಿ ತೋರಿಸಿದ್ದೀನಿ. ಊರಲ್ಲೆಲ್ಲ ನಮ್ಮಮ್ಮ ಹೆಂಗೆ ಮಾಡ್ತಾರೆ ಹಂಗೇನೆ ನಾನು ಮಾಡೋದು, ನೀರನ್ನು ಹಚ್ಬಿಟ್ಟು ಮಾಡುವಂಥ ರೊಟ್ಟಿ. ನಮ್ಮ ಕಡೆ ಕೆಲವರೆಲ್ಲ ಬಳಿತಾರೆ, ನನಗೆ ಆ ಬಳಿಯೋ ರೊಟ್ಟಿ ಎಲ್ಲ ಬರೋದೇ ಇಲ್ಲ. ನಾನು ಎರಡು ಮೂರು ಸತಿ ಬಳಿಯೋಕ್ಕೆ ಟ್ರೈ ಮಾಡಿ ನನಗೆ ಆ ರೊಟ್ಟಿ ಮಾಡೋದಕ್ಕೆ ಬರಲಿಲ್ಲ. ನಾನು ಮಾಡೋದು ಇದೇ ಥರ, ಅಂದರೆ ಈ ಥರ ತಟ್ಬಿಟ್ಟಿನೇ ಮಾಡೋದು. ಅದಾದಮೇಲೆ ಹಿಟ್ಟು ಹಾಕಿರ್ತೀನಲ್ವ, ಆ ಕಡೆಗೆ ನೀರನ್ನ ಸವರ್ಬಿಟ್ಟು ಮಾಡೋದು, ಚೆನ್ನಾಗಾಗುತ್ತೆ ರೊಟ್ಟಿ. ಹಾಗೆ ಬದನೆಕಾಯಿ ತೊಗೊಬಂದಿದ್ದೆ ನಿನ್ನೆ ಮಾರ್ಕೆಟ್ ಕಡೆ ಹೋಗಿದ್ದಾಗ ಬದನೆಕಾಯಿ ತೊಗೊಬಂದಿದ್ದೆ. ಆ ಬದನೆಕಾಯಿನೆಲ್ಲ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಪಲ್ಯ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಗೂ ಬದನೆಕಾಯಿ ಪಲ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಎಣ್ಣೆಗಾಯಿ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ನಾನಿವತ್ತು ಸಿಂಪಲ್ಲಾಗಿ ಈ ರೀತಿ ಮಾಡಿದ್ದೀನಿ ನೋಡಿ. ಪಲ್ಯ ಕೂಡ ರೆಡಿ ಆಯಿತು, ವಿಷಲ್ ಆಯಿತು. ಹಾಗೆ ರೊಟ್ಟಿ ಕೂಡ ಈ ಕಡೆ ರೆಡಿ ಆಯಿತು. ಹಾಗೆ ಹೇಗೆ ಅನ್ನಿಸ್ತು ಈ ಸ್ಟವ್ವು? ನಿಮ್ಮ ಮನೇಲಿ ಯಾರ ಮನೇಲಾದರೂ ಇದೆಯಾ ಈ ಥರ ಸ್ಟವ್ವು? ಚೆನ್ನಾಗಿ ಯೂಸ್ ಆಗ್ತಾಯಿದೆಯಾ ಏನಂತ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಗ್ರೀನ್ ಶೆಫು ತೊಗೊಳ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಪ್ರೆಸ್ಟೀಜ್ ತೊಗೋಬೇಕಂತ ಅಂದ್ಕೊಂಡೆ. ಗ್ರೀನ್ ಶೆಫಲ್ಲಿ ನಾನು ಆಲ್ರೆಡಿ ನಮ್ಮ ಮನೇಲಿ ತವಾಗಳು, ಪ್ಯಾನು ಎಲ್ಲ ತಗೊಂಡಿದ್ದೀನಿ. ಎಲ್ಲ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿದೆ. ಸ್ಟವ್ ಇದೆ ಫಸ್ಟ್ ಟೈಮ್ ತಗೊಂಡಿರೋದು ಗ್ರೀನ್ ಶೆಫಲ್ಲಿ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಇನ್ನು ಈ ಪಲ್ಯ ಮಾಡಿದೆ ಅಲ್ವಾ, ಸ್ವಲ್ಪ ನೀರು ಹಾಕ್ಬಿಟ್ಟು ಗೊಜ್ಜು ಥರ ಮಾಡೋಣ ಅಂತೇಳಿ ಒಂಚೂರು ಜಾಸ್ತಿನೇ ನೀರು ಹಾಕ್ಬಿಟ್ಟೆ. ಹಂಗಾಗಿ ಸ್ವಲ್ಪ ತೆಳುವಾಗಿದೆ. ಸ್ವಲ್ಪ ಫ್ಲೇಮ್ನ ಜಾಸ್ತಿ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಗಟ್ಟಿ ಆಗಲಿ ಅಂತ ಆಮೇಲೆ ಇಟ್ಟೆ. ನನ್ನ ಹಸ್ಬೆಂಡ್ಗೆ ಈಗ ಟೈಮ್ ಆಯಿತು, ಅವ್ರಿಗೊಂದು ರೊಟ್ಟಿ ಹಾಕಿ ಗೊಜ್ಜು ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ತನುಗೆ ಹಾಕ್ಕೊಡ್ಬೇಕು. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watch.